My beloved friends, I greet each one of you in the mighty name of our Lord and Savior Jesus Christ.
ನನ್ನ ಪ್ರೀತಿಯುಳ್ಳ ಸ್ನೇಹಿತರೆ, ನಾನು ನಿಮ್ಮೆಲ್ಲರನ್ನೂ ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ.
Today we are going to read a beautiful verse from the Bible.
ಇಂದು ನಾವು ಸತ್ಯವೇದದಿಂದ ಒಂದು ಸುಂದರವಾದ ವಚನವನ್ನು ಧ್ಯಾನ ಮಾಡಲಿದ್ದೇವೆ.
Let me read it from my own Bible.
ನನ್ನ ಸ್ವಂತ ಸತ್ಯವೇದದಿಂದ ಓದುತ್ತೇನೆ.
Psalm 59:16 says, "But I will sing of your power, yes, I will sing aloud of your mercy in the morning, for you have been my defense and refuge in the day of my trouble."
ಕೀರ್ತನೆ 59:16 ಹೇಳುವಂತೆ, ನಾನಾದರೂ ಇಕ್ಕಟ್ಟಿನ ಕಾಲದಲ್ಲಿ ಆಶ್ರಯವೂ ದುರ್ಗವೂ ಆಗಿರುವ ನಿನ್ನ ಬಲವನ್ನು ಹಾಡಿ ಹೊಗಳುವೆನು.
Psalm 9:9 also says the same thing.
ಕೀರ್ತನೆ 9ನೇ ಅಧ್ಯಾಯ 9ನೇ ವಚನವೂ ಕೂಡ ಇದನ್ನೇ ಹೇಳುತ್ತದೆ. ಯೆಹೋವನು ಕುಗ್ಗಿ ಹೋದವರಿಗೆ ಆಶ್ರಯವೂ ಆಪತ್ಕಾಲದಲ್ಲಿ ದುರ್ಗವೂ ಆಗಿರುವನು.
Yes, my beloved friends, the Lord is our defense, our refuge in trouble.
ಹೌದು ನನ್ನ ಪ್ರಿಯ ಸ್ನೇಹಿತರೆ, ಆಪತ್ಕಾಲದಲ್ಲಿ ಆತನು ನಮ್ಮ ಆಶ್ರಯವೂ ದುರ್ಗವೂ ಆಗಿದ್ದಾನೆ.
In the year 1986, I lost my only daughter who was 17 years old, and she died in a cruel accident, car accident.
1986ರಲ್ಲಿ 17 ವರ್ಷದವಳಾಗಿದ್ದ ನನ್ನ ಮಗಳನ್ನು ಕಾರ್ ದುರ್ಘಟನೆಯಲ್ಲಿ ನಾನು ಕಳೆದುಕೊಂಡೆ.
You can understand my agony within my heart.
ನನ್ನ ಹೃದಯದಲ್ಲಾದ ದುಃಖವನ್ನು ನೀವು ಅರ್ಥೈಸಿಕೊಳ್ಳಬಹುದು.
With that agony, after 2 years, while I was sitting in the car in the shopping center, the Lord spoke to me one thing.
ಆ ದುಃಖದಲ್ಲಿ ನಾನು 2 ವರ್ಷಗಳ ತರುವಾಯ ಕಾರ್ನಲ್ಲಿ ಕುಳಿತುಕೊಂಡಿದ್ದಾಗ ದೇವರು ನನಗೆ ಒಂದು ಮಾತು ಹೇಳಿದನು.
So many women are depressed and disgusted in their lives.
ಅನೇಕ ಮಹಿಳೆಯರು ದುಃಖಕ್ಕೆ, ಖಿನ್ನತೆಗೆ ಒಳಗಾಗಿದ್ದಾರೆ.
They are also crying like you.
ಅವರೂ ನಿನ್ನಂತೆ ಕಣ್ಣೀರಿಡುತ್ತಿದ್ದಾರೆ.
But who will console them and bring them to my knowledge?
ಆದರೆ ಯಾರು ಅವರನ್ನು ನನ್ನ ಜ್ಞಾನದೆಡೆಗೆ ನಡೆಸುವರು?
What are you going to do for them?
ಅವರಿಗೋಸ್ಕರ ನೀನೇನು ಮಾಡುವಿ?
Thus, the Lord gave me Esther Prayer Group.
ಹೀಗೆ ಎಸ್ತೇರ್ ಪ್ರಾರ್ಥನಾ ಗುಂಪನ್ನು ದೇವರು ನನಗೆ ದಯಪಾಲಿಸಿದನು.
EPG is a ministry
EPG ಒಂದು ಸೇವೆಯಾಗಿದೆ ಮಹಿಳೆಯರಿಗಾಗಿ, ತೊಂದರೆಯಲ್ಲಿರುವವರಿಗಾಗಿ,
for the ladies, those who are in trouble, those who have lost their loved one, those who have no hope in their lives.
ಪ್ರಿಯರನ್ನು ಕಳೆದುಕೊಂಡವರಿಗಾಗಿ, ನಿರೀಕ್ಷೆ ಇಲ್ಲದವರಿಗಾಗಿ.
They can cling on to the Lord
ಅವರು ದೇವರನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಬಹುದು ಪ್ರಾರ್ಥನೆಯ ಮೂಲಕ.
through prayer. That's a prayer ministry.
ಅದು ಪ್ರಾರ್ಥನಾ ಸೇವೆ.
And the Lord gave me that ministry and gave me grace to start that ministry. And for the past so many years, 36 years, God has led me in a beautiful way.
ಆ ಸೇವೆಯನ್ನು ಪ್ರಾರಂಭಿಸುವ ಕೃಪೆಯನ್ನು ದೇವರು ನನಗೆ ದಯಪಾಲಿಸಿದನು. 36 ವರ್ಷಗಳ ಕಾಲ ಈ ಸೇವೆಯಲ್ಲಿ ಉತ್ತಮವಾಗಿ ನಡೆಸಿದ್ದಾನೆ.
Thousands of ladies are blessed through this prayer ministry.
ಈ ಪ್ರಾರ್ಥನಾ ಸೇವೆಯ ಮೂಲಕ ಸಾವಿರಾರು ಮಹಿಳೆಯರು ಆಶೀರ್ವದಿಸಲ್ಪಟ್ಟಿದ್ದಾರೆ.
I thank God for His mercy.
ಆತನ ಕೃಪೆಗಾಗಿ ಆತನಿಗೆ ಸ್ತೋತ್ರವಾಗಲಿ.
When I was depressed, God gave me that ministry
ನಾನು ಖಿನ್ನತೆಗೊಳಗಾದಾಗ ದೇವರು ಆ ಸೇವೆಯನ್ನು ನನಗೆ ದಯಪಾಲಿಸಿದನು.
and encouraged me to have a closer walk with the Lord through that.
ದೇವರಿಗೆ ಇನ್ನೂ ಹತ್ತಿರವಾಗುವಂತೆ ಈ ಸೇವೆಯ ಮೂಲಕ ಪ್ರೋತ್ಸಾಹಿಸಿದನು.
In the same way, today is Easter Day.
ಅದೇ ರೀತಿಯಲ್ಲಿ ಈ ದಿನ ಪುನರುತ್ಥಾನ ದಿನ.
The Lord gives us new life and take away all the old wretched life from our lives.
ದೇವರು ನಮಗೆ ನೂತನ ಜೀವಿತ ನೀಡುತ್ತಾನೆ ಮತ್ತು ಕೆಟ್ಟ ಜೀವಿತವನ್ನು ತೆಗೆದುಹಾಕುತ್ತಾನೆ.
Our old lives may be full of sin and sickness and so many rotten things.
ನಮ್ಮ ಹಳೆ ಜೀವಿತವು ಪಾಪಗಳಿಂದ, ರೋಗಗಳಿಂದ, ಕೊಳೆತು ಹೋಗುವ ಸಂಗತಿಗಳಿಂದ ತುಂಬಿರಬಹುದು.
But God took away all those things on the cross, on His own body, and He gave a sacrifice just to bring you out of all those agony.
ಏಸು ಅವೆಲ್ಲವನ್ನು ತೆಗೆದುಹಾಕಿ ಕ್ರೂಜೆಯಲ್ಲಿ ತನ್ನ ದೇಹದ ಮೇಲೆ ಅದನ್ನು ಹೊತ್ತುಕೊಂಡನು. ನಿನ್ನನ್ನು ಆ ದುಃಖದಿಂದ ಹೊರತರುವುದಕ್ಕಾಗಿ ತನ್ನನ್ನೇ ತ್ಯಜಿಸಿದನು.
What a great God we have.
ಎಂಥ ಮಹಾದೇವರು ನಮ್ಮಲ್ಲಿದ್ದಾನೆ.
Right now, cling on to Him.
ಈಗಲೇ ಗಟ್ಟಿಯಾಗಿ ಹಿಡಿದುಕೊಳ್ಳಿರಿ.
Don't have all those agony before you.
ನಿಮ್ಮ ಮುಂದೆ ಆ ದುಃಖಗಳಿರುವುದು ಬೇಡ.
Our God is a risen Savior.
ಆತನು ಪುನರುತ್ಥಾನನಾದ ರಕ್ಷಕನು.
He has borne everything on the cross just for you.
ನಿನಗಾಗಿಯೇ ಎಲ್ಲವನ್ನೂ ಕ್ರೂಜೆಯಲ್ಲಿ ಹೊತ್ತಿದ್ದಾನೆ.
All our sickness, all our sins, all the unwanted negative things He has taken away on the cross upon His own body.
ಎಲ್ಲ ರೋಗಗಳನ್ನು, ಎಲ್ಲ ಪಾಪಗಳನ್ನು, ಎಲ್ಲ ಬೇಡವಾದ ಸಂಗತಿಗಳನ್ನು ತನ್ನ ದೇಹದ ಮೇಲೆ ಹೊತ್ತುಕೊಂಡಿದ್ದಾನೆ.
Our God is a risen Savior.
ನಮ್ಮ ದೇವರು ಪುನರುತ್ಥಾನನಾದ ರಕ್ಷಕನು.
Hallelujah.
Hallelujah.
So come out of all your old things, old thoughts, old sinful life.
ಹಳೆಯ ಪಾಪಗಳನ್ನು, ಹಳೆಯ ಯೋಚನೆಗಳನ್ನು, ಹಳೆಯ ಸಂಗತಿಗಳನ್ನು ಬಿಟ್ಟು ಹೊರಗೆ ಬನ್ನಿರಿ.
Have a joyful experience through Christ who gave His life on the cross for you, my brother, sister.
ನಿಮಗಾಗಿ ಕ್ರೂಜೆಯಲ್ಲಿ ಪ್ರಾಣವನ್ನು ಕೊಟ್ಟ ಆ ಯೇಸುವಿನ ಆನಂದವನ್ನು ಪಡೆದವರಾಗಿ ಜೀವಿತ ನಡೆಸಿರಿ.
Hallelujah.
Hallelujah.
Oh, my heart is full of joy remembering all those things.
ಇವೆಲ್ಲವನ್ನು ಯೋಚಿಸುವಾಗ ನನ್ನ ಹೃದಯವು ಸಂತೋಷಿಸುತ್ತದೆ.
For the past so many years, God has given me to experience these blessings from the Lord.
ಅನೇಕ ವರ್ಷಗಳಿಂದ ಈ ಎಲ್ಲ ಆಶೀರ್ವಾದಗಳನ್ನು ಪಡೆಯುವಂತೆ ದೇವರು ಮಾಡಿದ್ದಾನೆ.
Yes, you can also go through this experience.
ಈ ಅನುಭವವನ್ನು ನೀವು ಕೂಡ ಪಡೆಯಬಹುದು.
Right now, open your heart
ಈಗಲೇ ಹೃದಯವನ್ನು ತೆರೆಯಿರಿ.
and come out of all your sinful and addictions.
ಪಾಪಗಳಿಂದ, ವ್ಯಸನಗಳಿಂದ ಹೊರಗೆ ಬನ್ನಿರಿ.
Accept Jesus, your Savior.
ಯೇಸುವನ್ನು ರಕ್ಷಕನನ್ನಾಗಿ ಅಂಗೀಕರಿಸಿರಿ.
Confess all your sins.
ಪಾಪಗಳನ್ನು ಒಪ್ಪಿಕೊಳ್ಳಿರಿ.
Have a new life.
ನೂತನ ಜೀವಿತ ಪಡೆಯಿರಿ.
Through His blood, He will cleanse you from everything, every wretched thing, sinful activities.
ತನ್ನ ರಕ್ತದಿಂದ ನಿಮ್ಮ ಎಲ್ಲಾ ಕೆಟ್ಟ ಸಂಗತಿಗಳನ್ನು ತೊಳೆದು ಶುದ್ಧ ಮಾಡುವನು.
He will give you a new life.
ನೂತನ ಜೀವಿತ ಕೊಡುವನು.
You can come out and enjoy the new life which God gives you.
ದೇವರು ಕೊಡುವ ನೂತನ ಜೀವಿತವನ್ನು ನೀವು ಕೂಡ ಆನಂದಿಸಬಹುದು.
What a great God we have.
ಎಂಥ ಮಹಾದೇವರು ನಮ್ಮಲ್ಲಿದ್ದಾನೆ.
Shall we look to Him and accept Him as our Savior And let us be guided by the Lord in our prayer life also, according to Esther Prayer Group Ministry.
ನಾವು ಆತನನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿಕೊಂಡಾಗ ಮತ್ತು ಎಸ್ತೇರ್ ಪ್ರಾರ್ಥನಾ ಸೇವೆಯು ನಿಮಗೆ ಪ್ರಾರ್ಥನೆಗೆ ಮಾರ್ಗದರ್ಶನವಾಗಲಿ.
Shall we pray?
ನಾವು ಪ್ರಾರ್ಥಿಸುವ.
Hallelujah.
Hallelujah.
Oh, thank you, Father.
ಸ್ತೋತ್ರ ತಂದೆಯೇ,
What a great thing you have done on the cross, oh Father.
ಎಂಥ ದೊಡ್ಡ ಸಂಗತಿಯನ್ನು ಆ ಶಿಲುಬೆ ಮೇಲೆ ಮಾಡಿದಿ.
All my sins are forgiven.
ನನ್ನ ಪಾಪಗಳು ಕ್ಷಮಿಸಲ್ಪಟ್ಟವು.
You have taken every sin on your own body.
ನಿನ್ನ ಮೇಲೆ ಆ ಪಾಪಗಳನ್ನು ಹೊತ್ತುಕೊಂಡೆ.
You shed your blood on the cross.
ಕ್ರೂಜೆಯಲ್ಲಿ ರಕ್ತವನ್ನು ಸುರಿಸಿದೆ.
Through that blood, you have cleansed me completely and made me your child, O Father.
ನನ್ನ ಪಾಪಗಳನ್ನು ಸಂಪೂರ್ಣವಾಗಿ ತೊಳೆಯುವ ಮೂಲಕ ನಿನ್ನ ಮಗುವನ್ನಾಗಿ ಮಾಡಿದಿ.
Thank you for the salvation you have given to me.
ನೀನು ಕೊಟ್ಟ ರಕ್ಷಣೆಗಾಗಿ ನಿನಗೆ ಸ್ತೋತ್ರ.
Lord, you are watching your children.
ನಿನ್ನ ಮಕ್ಕಳನ್ನು ನೀನು ನೋಡುತ್ತಿದ್ದಿ.
Those who are in sinful activities, even now, Lord, bring them out of all those things.
ಪಾಪದ ಜೀವಿತದಲ್ಲಿ ಇನ್ನೂ ಮುಳುಗಿರುವವರನ್ನು ಅದರಿಂದ ಹೊರಗೆ ತಾ ದೇವರೇ.
Cleanse them, Father, with your precious blood.
ಶುದ್ಧೀಕರಿಸು ತಂದೆಯೇ, ನಿನ್ನ ಅಮೂಲ್ಯ ರಕ್ತದಿಂದ.
Give them a new life right now.
ನೂತನ ಜೀವಿತ ಈಗಲೇ, ಈಗಲೇ
Right now, their lives be transformed.
ಜೀವಿತಗಳು ಬದಲಾಗಲಿ.
And Lord, let them have a prayer life.
ಪ್ರಾರ್ಥನಾ ಜೀವಿತ ನಡೆಸಲಿ.
Let them be blessed through EPG prayer.
EPG ಪ್ರಾರ್ಥನಾ ಸೇವೆಯಿಂದ ಆಶೀರ್ವದಿಸಲ್ಪಡಲಿ.
Give them new life, new happiness, new blessing.
ಹೊಸ ಜೀವಿತ ದಯಪಾಲಿಸು, ಹೊಸ ಸಂತೋಷ, ಹೊಸ ಆಶೀರ್ವಾದ.
In Jesus' name we pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ, Amen.
Amen.